ಲಿಮಿಟ್ ಅನ್ನ ಮಾಡ್ತಾ ಇರೋಂಥದ್ದು, ಆದೇಶ ಮಾಡಿರೋ ಅಂಥದ್ದೇ ಕಾನೂನು ಬಾಹಿರ. ಆಕ್ಷನ್ ಪ್ಲಾನ್ ಉದಾಹರಣೆಗೆ ಆವಿನಹಳ್ಳಿ ಉದಾಹರಣೆ ಕೊಟ್ಟ ಅಧ್ಯಕ್ಷ, ಆವಿನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ 1000 ಜಾಬ್ ಕಾರ್ಡ್ ಇದೆ. 1000 ಜಾಬ್ ಕಾರ್ಡ್ ಇದ್ರೆ ಇವತ್ತು 341 ರೂಪಾಯಿ, 49 ರೂಪಾಯಿ ಒಬ್ಬ ಲೇಬರಿಗೆ ಕೊಡಬೇಕಾಗಿರೋದು ಒಬ್ಬರಿಗೆ. ಅವ್ರಿಗೆ ಕಾನೂನುಬದ್ಧವಾಗಿ ಸಂವಿಧಾನಬದ್ಧವಾಗಿ ಅವರು 3 ಕೋಟಿ 49 ಲಕ್ಷ ಆಕ್ಷನ್ ಪ್ಲಾನ್ ಮಾಡೋದಕ್ಕೆ ಅವರಿಗೆ ಕಾನೂನು ರೀತಿಯಲ್ಲಿ ಗ್ರಾಮ ಸಭೆಗೆ ಅವಕಾಶ ಕೊಟ್ಟಿದ್ದಾರೆ, ಗ್ರಾಮ ಸಭೆಗೆ ಹಕ್ಕನ್ನು ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ಏನ್ ಮಾಡಿದ್ದಾರೆ, ಲಿಮಿಟ್ ಮಾಡಿಬಿಟ್ಟಿದ್ದಾರೆ. ಇವರಿಗೆ 40 ಲಕ್ಷ, 40 ಲಕ್ಷದಲ್ಲಿ ಆಕ್ಷನ್ ಪ್ಲಾನ್ ಮಾಡಬೇಕು ಅಂತೇಳಿ. ಇದು ಕಾನೂನು ಬಾಹಿರ. ಅವರು ಫಾರಂ ನಂಬರ್ 6 ಹಾಕಿದ್ರೆ, 1000 ಜನ ಇದ್ದಾರೆ, ಫಾರಂ ನಂಬರ್ 6 ಹಾಕಿದ್ರೆ ಅವರಿಗೆ 15 ದಿವಸದೊಳಗೆ ಉದ್ಯೋಗ ಕೊಡ್ಲೇಬೇಕು, ಹಕ್ಕದು. ಆದ್ರೆ ನೀವು ಲಿಮಿಟ್ ಅನ್ನ ಕಾನೂನು ಬಾಹಿರವಾಗಿ ಆದೇಶ ಮಾಡಿ ಲಿಮಿಟ್ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆಯೇ? ಸಂವಿಧಾನ ಅದು ಲೋಕಸಭೆಯಲ್ಲಿ ಮಾಡ್ಬಿಟ್ಟಿದ್ದಾರೆ, ಕಾನೂನು ಮಾಡ್ಬಿಟ್ಟಿದ್ದಾರೆ. ನೀವು ಆದೇಶ ಮಾಡಿ ಅದನ್ನ ಹೆಂಗ್ ಲಿಮಿಟ್ ಮಾಡಿದ್ರಿ? ನೋಡಿ, ಒಂದು ಉದಾಹರಣೆ ಕೊಡ್ತೀನಿ ಅಧ್ಯಕ್ಷರೇ. ಇದು ಉದ್ಯೋಗ ಖಾತ್ರಿ ಯೋಜನೆ ಹೇಗೆ ದಿವಸ ದಿವಸ ನೀವು ಲೇಬರ್ ಕಡಿಮೆ ಆಗ್ತಾ ಇದ್ದಾರೆ, ಅದಕ್ಕೆ ಉದ್ಯೋಗ ಖಾತ್ರಿಗೆ ಬಜೆಟ್ ಕಡಿಮೆ ಮಾಡ್ತಾ ಇದ್ದೀರಿ ಅನ್ನೋದಕ್ಕೆ ಉದಾಹರಣೆ, 2019-20ರಲ್ಲಿ 7,500 ಮ್ಯಾಂಡೇಸ್, 7.5 ಲಕ್ಷ ಮ್ಯಾಂಡೇಸ್ ಕೊಟ್ಟಿದ್ರಿ ಸಾಗರ ತಾಲೂಕಿಗೆ. ಉದಾಹರಣೆ ಕೊಡ್ತಾ ಇದ್ರಿ, 7.5 ಲಕ್ಷ ಮ್ಯಾಂಡೇಸ್. ಅದೇ 20-21ರಲ್ಲಿ ನಾವು ಮಾಡಿರೋದು ಅವಾಗ 7.5 ಲಕ್ಷದಲ್ಲಿ 5 ಲಕ್ಷ ಮ್ಯಾಂಡೇಸ್ ಮಾಡಿದ್ವಿ,
ಅಚೀವ್ ಮಾಡಿದ್ದೀವಿ.
ಕೆಲಸ ಗುರಿ ಮುಟ್ಟಿದ್ವಿ. ಆಮೇಲೆ 20-21ರಲ್ಲಿ 8.5 ಲಕ್ಷ ಮ್ಯಾಂಡೇಸ್ ಕೊಟ್ಟಿದ್ರಿ, ಅದ್ರಲ್ಲಿ 6 ಲಕ್ಷ, 6.5 ಲಕ್ಷ ನಾವು ಮ್ಯಾಂಡೇಸ್ ಗುರಿಯನ್ನ ಮುಟ್ಟಿದ್ವಿ, ಕಡಿಮೆ ಆಯ್ತು. 21-22ರಲ್ಲಿ 6.5 ಲಕ್ಷ ನಾವು ಮ್ಯಾಂಡೇಸನ್ ಮಾಡಿದ್ವಿ, 6.5 ಲಕ್ಷ ನಮಗೆ ಮ್ಯಾಂಡೇಸ್ ಕೊಟ್ಟಿದ್ದಾರೆ, ಅದ್ರಲ್ಲಿ 6 ಲಕ್ಷ ಮಾಡಿದ್ವಿ. ನೋಡಿ, ಈಗ ಮುಂದೆ 22-23ರಲ್ಲಿ ನಮಗೆ ಕೊಟ್ಟಿರೋದೇ ಮ್ಯಾಂಡೇಸನ್ನ 5,20,000, ಅದರಲ್ಲಿ ಮಾಡಿರೋದು 3,85,000. ಮುಂದೆ ನೋಡಿ, ಮತ್ತೆ 23-24ರಲ್ಲಿ ನಮಗೆ ಮತ್ತೂ ಕಡಿಮೆ ಹೋಗುತ್ತೆ, 4,20,000 ಕೊಡ್ತಾರೆ, ಅಲ್ಲಿಗೆ 3,75,000 ಮ್ಯಾಂಡೇಸನ್ ಮಾಡ್ತೀವಿ. ಈಗ ಮತ್ತೂ ಕಡಿಮೆ ಆಗ್ತಾ ಹೋಗಿದೆ. ಈ ಸಾಲಿನಲ್ಲಿ 24-25ರಲ್ಲಿ ಮತ್ತೆ ನಮಗೆ ಕೊಟ್ಟಿದ್ದೀರಿ 4,20,000, ಈಗಾಗಲೇ 2.5 ಲಕ್ಷದಾಗಿದೆ. ಮುಂದಿನ ವರ್ಷದ್ದು 85,000 ಗುರಿ ಕೊಟ್ಟಿದ್ದೀರಿ, 3,85,000. ಅಂದ್ರೆ 7.5 ಲಕ್ಷ ನಾವು 19-20ರಲ್ಲಿ 7.5 ಲಕ್ಷ ಮ್ಯಾಂಡೇಸನ್ ಗುರಿ ಕೊಟ್ಟು ಈಗ ನಮಗೆ ಕೊಡ್ತಾ ಇರೋ ಗುರಿ 3,85,000. ಅಂದ್ರೆ 50% ನಮಗೆ ಕಡಿಮೆ ಆಗ್ತಾ ಹೋಗಿದೆ. ಜಿಲ್ಲೆಲೂ ಸಹಿತ ಇದೇ ಸ್ಥಿತಿ ಆಗಿದೆ. ಹೌದು
ಫಸ್ಟ್ ಇಯರ್ಲಿ 7.5 ಲಕ್ಷ ಇರೋದು 5 ಲ್ಯಾಕ್ಸ್ ಆಗಿತ್ತು.
ಹೌದು.
ಅಚೀವ್ಮೆಂಟ್ ಇದು ಅಲ್ವಾ?
ಹೌದು, ಈ 23-24ರಲ್ಲಿ ನಮ್ಗೆ 4 ಲಕ್ಷ ಇತ್ತು, ನಮಗೆ ಲಿಮಿಟ್ ಮಾಡಿ ಗುರಿ ಕೊಟ್ಟಿದ್ರು. ಅವಾಗ ಹಿಂದೆ CS ಇದ್ರು. ನಾನು ಇದನ್ನೇ ತಾಲೂಕ್ ಪಂಚಾಯತ್ ಅಧ್ಯಕ್ಷನಾಗಿ ಕಾನೂನು ಬಾಹಿರವಾಗಿ ಸರ್ಕಾರ, ರಾಜ್ಯ ಸರ್ಕಾರ ಆದೇಶ ಮಾಡಿದೆ. ನಮ್ಮ ಆಕ್ಷನ್ ಪ್ಲಾನ್ ಮಾಡೋ ಅಧಿಕಾರ ಕೊಟ್ಟಿರೋದು ಗ್ರಾಮ ಸಭೆಗೆ. ನಮಗೆ 1,000 ಜಾಬ್ ಕಾರ್ಡ್ ಇದೆ ಅಂದ್ರೆ 3 ಲಕ್ಷದ 3 ಕೋಟಿ 49 ಲಕ್ಷ ಆಕ್ಷನ್ ಪ್ಲಾನ್ ಮಾಡೋದಕ್ಕೆ, ಲೇಬರ್ ಬಜೆಟ್ ಮಾಡೋದಕ್ಕೆ ಅವಕಾಶ, ಪ್ಲಸ್ 40%, ಅಲ್ಲಿಗೆ 5 ಕೋಟಿ ನಮಗೆ ಬಜೆಟ್ ಅನ್ನು ಮಾಡ್ಕೊಳ್ಳೋದಕ್ಕೆ ಅವಕಾಶ. ಅವಾಗ ನಮ್ ಕೆಲಸ ಸರಾಗವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂದ್ರೆ ಕೆಲಸ ಮಣ್ಣು ತೆಗೆಯುವಂಥದ್ದು, ಕೆರೆ ಕಾಮಗಾರಿ ಕೆಲಸ ಮಾಡೋದು, ನೀವೇ 30 ಲಕ್ಷ 40 ಲಕ್ಷ ಕೊಟ್ಕೊಂಡ್ರೆ ಸಾಕ್ರೆ. ನೀವು ಅಲ್ಲಿಯ ಏನಿದೆ ಕಾರ್ಡ್ ಇದೆ, ಜಾಬ್ ಕಾರ್ಡ್ ಇದೆಯಲ್ಲ, ಜಾಬ್ ಕಾರ್ಡ್ ಆಧಾರಿತವಾಗಿ ಏನು ಬಜೆಟ್.
ಈಗಿರೋ ಬರ್ತಿರೋದಕ್ಕೂ ವ್ಯತ್ಯಾಸ ಆಗಿದೆ.
ಸರ್, ಒಂದು ಇನ್ನೊಂದು ಸರ್, ಅವರು ಹೇಳ್ದಾಗೆ ಸರ್, ಇದು ನಿಮ್ಮ ವರ್ಕ್ ಸರ್. ಈಗ 3 ಲಕ್ಷ ಕೊಟ್ಟಿದೀವಿ ಅಂದ್ರೆ ಅವ್ರು 6 ಲಕ್ಷ ಮಾಡಿದ್ರೆ 6 ಲಕ್ಷ ಮಾಡ್ಬೋದು ಸರ್.